ಅಣ್ಣ ಎಲ್ಲರಿಗೂ ನಮಸ್ಕಾರ ಅಣ್ಣ. ಒಂದು ವೀಡಿಯೋದಲ್ಲಿ ಇವಾಗ ಎಲ್ಲಿ ಇದ್ದೀನಿ ಅಂತ ಇಲ್ಲಿ ಎನ್ ಆರ್ ಲೇಔಟ್ ಒಳಗಡೆ ಇದ್ದೀನಿ. ಇಲ್ಲೊಂದು ವೀಡಿಯೋದಲ್ಲಿ ಒಂದು ಐಟಮ್ ತೋರಿಸ್ತೀನಿ, ಸ್ವಲ್ಪ ನೋಡಿ. ಇಂಥ ಸಿಟಿ ಒಳಗಡೆ ಇಂಥ ಕಾಯಿಗಳಿದೆಯಾ ನೋಡಿ, ಎಷ್ಟು ಹಿಡ್ದಿದೆ ನೋಡಿ. ಒಳ್ಳೆ ಫುಡ್ ಇದು. ನೀವು ಬೇರೆಲ್ಲ ತಿಂತೀರ ನೋಡಿ, ಪಿಜ್ಜಾ ಅದು ಅಂಗಡೀಲಿ ದೊಡ್ಡ ದೊಡ್ಡ ಹೋಟ್ಲ್ಗಳೆಲ್ಲ ಹೋಗೋದಕ್ಕಿಂತ ಇದು ಅದಕ್ಕಿಂತ ಒಳ್ಳೆ ಫುಡ್ ಇದು. ಎಷ್ಟು ಹಿಡ್ಕೊಂಬಿಟ್ಟಿದೆ ನೋಡಿ ಕೈಯಲ್ಲಿ. ಯಾಕೆಂದರೆ ಇದು ನಾನು ಇವಾಗ ಎನ್ ಆರ್ ಲೇಔಟಲ್ಲಿ ಇದ್ದೀನಿ, ಇಲ್ಲೊಂದು ಪಿಕಪ್ ಅಪಾರ್ಟ್ಮೆಂಟಲ್ಲಿ. ಇಲ್ಲಿಂದ ಎಲ್ಲಿಗೆ ಅಂತ ಕೇಳ್ತೀರಾ? ಇಲ್ಲಿಂದ ಬಂದ್ಬಿಟ್ಟು ಇವಾಗ ಎಮ್ ಜಿ ರೋಡು, ಅಲ್ಲೊಂದು ಬ್ಯಾಂಕ್ ಕೆಲಸ ಮುಗಿಸ್ಕೊಂಡು ಬರಬೇಕು. ಮುಂಚೆ ಗಾಡಿ ತೊಳೆದೆ, ಗಾಡಿ ನೋಡೋಕೆ ಆದ್ರೂ ಸ್ವಲ್ಪ ಗಲೀಜಾದಂಗೆ ಕಾಣ್ತಿದೆ ಅಲ್ವಾ. ಮೂರು ದಿನ ಎರಡು ದಿನ ಒಂದು ದಿನ ತೊಳೆಯೋದು, ಆಗಲೇ ಗಾಡಿ ಸ್ವಲ್ಪ ಕ್ಲಿಯರ್ ಇರೋ ನೋಡಿ. ಇಲ್ಲಿಂದ ಎಮ್ ಜಿ ರೋಡ್ಗೆ ಹೋಗಿ ಅಪ್ ಆ್ಯಂಡ್ ಡೌನ್ ಹೋಗಿ ಬರಬೇಕು. ಮತ್ತೆ ಹೋಗೋತ್ತಿಗೆ ಏನು ತೋರ್ಸೋಕ್ಕಾಗಲ್ಲ, ಬರೋತ್ತಿಗೂ ತೋರ್ಸೋಕ್ಕಾಗಲ್ಲ, ಯಾಕಂದರೆ ಹಿಂದ್ಗಡೆ ಜನ ಇರ್ತಾರೆ, ಅದಕ್ಕೆ ತೋರ್ಸೋಕ್ಕಾಗಲ್ಲ ನಮಗೆ. ಆಮೇಲೆ ಬೇಕಾದ್ರೆ ವೀಡಿಯೋ ಮಾಡ್ತೀನಿ, ಆವಾಗ ತೋರಿಸ್ತೀನಿ ನಾನು ನಿಮಗೆ. ಅಲ್ಲಿ ಗಾಡಿ ಬಂದ್ಬಿಟ್ಟು ಇದು ಬಂದು ಎಲ್ಲಿಂದ ಕೇಳಿದ್ರೆ ಇದು ಬಂದ್ಬಿಟ್ಟು ಕಾಕ್ಸ್ಟೋನ್ ಕಾಕ್ಸ್ಟೋನ್ ಪೊಲೀಸ್ ಸ್ಟೇಷನ್ ಒಳಗಡೆ ಬರ್ತಾ ಈ ರೋಡು. ಅಲ್ಲಿ ಗಾಡಿ ಪಾರ್ಕ್ ಪೊಲೀಸ್ ಬಂದರು ನೋಡಿ. ಇವಾಗ ಅಲ್ಲಿ ಕಾಣ್ತಿದ್ಯಾ ನಿಮಗೆ? ನೋಡಿ ಅಲ್ಲಿ ಕಾಣ್ತಿದ್ಯಾ ನೋಡಿ, ಕಾಣ್ತಿದ್ಯಾ? ಕಾಣಲ್ಲ ಒಂದಷ್ಟು ಬೇಗ ಝೂಮ್ ಮಾಡಿ ನೋಡಿ, ಅಲ್ಲಿ ಕಾಣ್ತಿದ್ಯಾ? ಅಲ್ಲಿ ಟ್ರಾಫಿಕ್ ಪೊಲೀಸ್ ಬಂದರು. ಅಲ್ಲಿ ನಿಂತ್ಕೊಂಡಿದ್ದೆ ನಾನು ಆ ಕಾರ್ ಹತ್ರ ನೋಡಿ, ಅಲ್ಲಿ ಒಂದು ಆಟೋ ನಿಂತ್ಕೊಂಡಿದ್ದೆ, ಸೆಂಟ್ರಲ್ ನಿಂತೆ, ಅಲ್ಲಿ ಟ್ರಾಫಿಕ್ ಪೊಲೀಸ್ ಬಂದಿದ್ದಾರೆ. ನನ್ನ ಮೊಬೈಲಲ್ಲಿ ಇಷ್ಟೇ ಕಾಣೋದು ರೈತ, ಬೇಜಾರು ಮಾಡ್ಕೊಳ್ಬೇಡಿ. ಟ್ರಾಫಿಕ್ ಪೊಲೀಸ್ ಬಂದರು. ಆ ಕಾ ನಾನು ಫಸ್ಟ್ ಸ್ಟಾರ್ಟ್ ಮಾಡ್ಕೊಂಡು ರೆಡಿ ಕೂತ್ಕೊಂಡಿದ್ದೆ, ನನಗೆ ಗೊತ್ತು ಅಲ್ಲಿ ಬಂದರೆ ಅವ್ರು ಹೆಂಗೂ ಹಿಡಿತಾರೆ ಅಂತ. ಆ ಕಾರನ್ನು ಮಾಡಿದ್ರೆ ಅಲ್ಲಿ ನಿಲ್ಲಿಸ್ಬಿಟ್ಟು ನನ್ನ ಮುಂದೆನೇ ಹೋಗ್ಬಿಟ್ಟ. ನನಗೆ ಒಂದಡಿ ಗ್ಯಾಪ್ ಸಮೇತ ಕೊಟ್ಟಿಲ್ಲ, ನನ್ನ ಮುಂದೆ ಹತ್ರ ತಂದುಬಿಟ್ಟು ನಿಲ್ಲಿಸ್ಬಿಟ್ಟು ಹೋಗ್ಬಿಟ್ಟಿದ್ದ. ಅವನಿಗೆ ನೋಡ್ತೀವಿ ಅವನಿಗೆ ಫೈನ್ ಆಗ್ತವ್ರೆ. ನಾನು ಬೇಗ ಸ್ಪೀಡಲ್ಲಿ ಸ್ಟಾರ್ಟ್ ಮಾಡಿ ಈ ಕಡೆ ತಗೊಂಬಂದು ಅವನಿಗೆ ಫೈನ್ ಆಗ್ತವ್ರೆ. ಎಷ್ಟು ಹತ್ರ ತಂದು ನಿಲ್ಲಿಸ್ತಾರೆ ಗೊತ್ತಾ ಮುಂದ್ಗಡೆ, ನಮ್ಗೆ ತೆಗಿಯೋಕೆ ಆಗಲ್ಲ ಗಾಡಿಗಳು, ಆ ಕಾರುಗಳು ಅಷ್ಟು ಮುಂದೆ ತಂದು ನಿಲ್ಲಿಸ್ತಾರೆ. ಅದು ನಾನು ಏನು ಮನ್ಸು ಏನು ನಾನು ಹೇಳಿಲ್ಲ, ಸುಮ್ಮನೆ ನಿಂತ್ಕೊಂಡಿದ್ದೆ ನೋಡಿ ಎಷ್ಟು ಮುಂದೆ ತಂದು ನಿಲ್ಸ್ಕೊಂಡು ಆಯ್ತಾನೆ, ನಾನು ಹೆಂಗೆ ತೆಗಿಯೋದಂತ ಯೋಚನೆ ಮಾಡಿದೆ. ಆ ಟ್ರಾಫಿಕ್ ಪೊಲೀಸ್ ಬಂದು ಅವ್ನು ಹಿಡಿದು ಫೈನ್ ಆಗ್ತಾವೆ. ಪಾರ್ಕಿಂಗ್ ಜಾಗದೇ ನಮ್ಗೆ ಗೊತ್ತಿದ್ರು ನಾವು ಅಲ್ಲೇ ನಿಲ್ಲಿಸ್ಬಿಟ್ಟು ಓಡೋದು ತಪ್ಪಲ್ವಾ? ಪೊಲೀಸವರು ಫೈನ್ ಹಾಕ್ತಾರೆ, ಅದನ್ನು ನಾವು ಮಾಡಬಾರ್ದು. ಒಂದು ನಿಮಿಷ ಇರಿ, ಒಂದು ಫೋನ್ ಬರ್ ಇವಾಗ ನಾನು ಏನಕ್ಕೆ ಊಬರ್ ಆಫ್ ಮಾಡಿದ್ದೀನಿ ಅಂದರೆ, ಊಬರ್ ಆನಲ್ಲೇ ಇದ್ರೆ ಮೊಬೈಲ್ ತುಂಬ ಬಿಸಿ ಆಯ್ತದೆ. ಅದೊಂದು ಎರಡು ಮೂರು ಆಟೋ ಡ್ರೈವರ್ ಹತ್ರ ಕೇಳಿದೆ ನಾನು, ಏನಕ್ಕೆ ಹಿಂಗೆ ಮೊಬೈಲ್ ಹಿಂಗೆ ಬಿಸಿ ಆಯ್ತದೆ? ಅವ್ರು ಹೇಳಿದ್ರು ಬೆಳಗ್ಗೆಯಿಂದ ರನ್ನಿಂಗಲ್ಲೇ ಮೊಬೈಲ್ ನಾವು ಎಷ್ಟು ಆನ್ ಮಾಡ್ತೀವೋ. ನೋಡಿ ಆ ಬಿಲ್ಡಿಂಗ್ ಹೆಂಗೆ ಕಾಣ್ತದೆ ನೋಡಿ, ಎಷ್ಟು ದೊಡ್ಡದು ನೋಡಿ. ಈ ಕಡೆ ನೋಡಿ ಒಂದು ಕಟ್ದವನ, ಅಯ್ಯೋ ಇನ್ನೂ ಅದ್ರಲ್ಲಿ ಜನನೇ ಬಂದಿಲ್ಲ, ಎಷ್ಟು ಫ್ಲೋರ್ ಇದೆ ನೋಡಿ. ಈ I T P ಅಲ್ಲಿ ವೈಟ್ ಫೀಲ್ಡ್ ರೋಡೆಲ್ಲ ತುಂಬ ಅಪಾರ್ಟ್ಮೆಂಟ್ಗಳು ಜಾಸ್ತಿ. ನೆನ್ನೆ ತೊಳೆದೆ ಒಂದು ಐದು ಗಂಟೆಗೆ ಹೋಗಿ ನೋಡಿ ಎಷ್ಟು ಕ್ಲೀನಾಗಿ ಇಟ್ಕೊಂಡಿದ್ದೀವಿ ನೋಡಿ. ಗಾಡಿ ತೊಳೆದ್ರೇನೆ ಲುಕ್ ಬರೋದು, ಇಲ್ಲಾಂದ್ರೆ ಗಾಡಿಗೆ ಊಬರ್ ಇನ್ನೊಂದು ಹತ್ತು ನಿಮಿಷ ಆದಮೇಲೆ ಊಬರ್ ಆನ್ ಮಾಡೋಣ ನೋಡಿ, ಯಾರ ಜನ ಬರೋದು. ಇದೆಲ್ಲ ವೈಟ್ ಫೀಲ್ಡಿಂದ ಬರೋದು, ಈ ಕಡೆ ಟಿನ್ ಫ್ಯಾಕ್ಟ್ರಿ ಕಡೆ ಇದು. ನೋಡೋಣ ಇನ್ನೊಂದು ಹತ್ತು ನಿಮಿಷ ಆನ್ ಮಾಡಿಬಿಟ್ಟು ಯಾರ ಜನ ಬರ್ತಾರ. ನೋಡಿ ಎಲ್ಲ ವೈಟ್ ಫೀಲ್ಡಿಂದ, ಎಲ್ಲ ವೈಟ್ ಫೀಲ್ಡಿಂದನೇ ಬರೋದು ಇದೆಲ್ಲ ಫುಲ್ಲು. ಸಾಯಂಕಾಲ ಎಲ್ಲ ನೋಡ್ಬೇಕು ಎಷ್ಟು ಕಿಲೋಮೀಟ್ರ್ ಜಾಮ್ ಆಗಿರ್ತಂದ್ರೆ ಫುಲ್ಲು ಟ್ರಾಫಿಕ್ ಆ ಕಡೆ ಈ ಕಡೆ ಎಲ್ಲ. ಒಂದು ಹತ್ತು ವರ್ಷ ಮುಂಚೆಲ್ಲ ನಾವು ಬಾಡಿಗೆ ಹೊಡೆಯತ್ತೀವಿ, ಒಳ್ಳೆ ಬಾಡಿಗೆ ಇತ್ತು. ಇವಾಗ ನಾವು ಓಲಾ ಊಬರ್ ಅಂತ ಬಂದ್ಬಿಟ್ಟು ಬಾಡಿಗೆನ ಅಲ್ಲ ಅದರಲ್ಲೇ ಪಿಕಪ್ ಮಾಡ್ತಾರೆ, ಒಂದು ಕೆಲಸನೇ ಇರಲ್ಲ ನೋಡಿ. ಇದು ವೇಸ್ಟ್ ನಮ್ಮ ಮೀಟ್ರ್ಗಳು. ಇದು ಯೂಸ್ ಮಾಡಿ ಐದು ತಿಂಗಳಾಯ್ತು, ಇನ್ನೂ ಒಂದು ರೂಪಾಯಿ ಅದ್ರಲ್ಲಿ ಬೋಣಿ ಮಾಡಿಲ್ಲ ಮೀಟ್ರ್ ಹಾಕ್ಬಿಟ್ಟು. ಅದು ಯಾವಾಗ ಮೀಟ್ರ್ ಹಾಕೋದು ದೇವ್ರಿಗೆ ಗೊತ್ತು. ಎಲ್ಲ ಆಪ್ಗಳ ಓಲಾ ಇದೆ ಅಂದ್ಬಿಟ್ಟು ಎಲ್ಲರಿಗೂ ಅದೇ ಇಟ್ಕೊಂಡಿದ್ದಾರೆ. ಇನ್ನು ಇದೆಲ್ಲ ಯಾರು ಮುಟ್ತಾರೆ ಹೇಳಿ ಮೀಟ್ರೆಲ್ಲ? ಸುಮ್ಮನೆ ಅದು ಬೇರೆ ವೇಸ್ಟ್ ಹಿಂದ್ಗಡೆ ಫಿಟ್ ಮಾಡ್ಕೊಂಡು ಅದಕ್ಕೆ ಹೋಗಿ ಸೀಲ್ ಹೊಡಿಬೇಕಂತ. ಅಯ್ಯೋ, ಗಾಡಿ ಪಾಸಿಂಗ್ ಹೋಗುತ್ತೆ, ಅದಕ್ಕೆ ಬೇಕೇ ಬೇಕು, ಆದರೆ ಅದು ಯಾವುದಕ್ಕೆ ಯೂಸ್ ಇಲ್ಲ. ಇಲ್ಲ ಯಾರೋ ಮೀಟ್ರ್ ಹಾಕ್ಬೇಕಲ್ವಾ, ಯಾರು ಮೀಟ್ರಿಗೆ ಕರಿಯಲ್ಲ. ಬರೋರೆಲ್ಲ ಓಲಾ ಬುಕ್ ಮಾಡ್ಕೊಂಡು ಬರ್ತಾರೆ, ಊಬರ್ ಆನ್ ಮಾಡ್ತಾರೆ, ಇನ್ನೆಲ್ಲಿಂದ ಮೀಟ್ರ್ ಹಾಕ್ತಾರೆ ಹೇಳಿ? ಒಂದು ಡಬ್ಬ ಡಬ್ಬ ನಾವು ಸೈಡ್ಗೆ ಹೆಂಗೆ ಇಟ್ಟಿದ್ವಿ ಹಂಗೆ ಇಟ್ಟಿದ್ವಿ ನೋಡಿ ಇದನ್ನ. ನನಗೆ ಆಚೆಗೆ ಆಯ್ತದೆ ಹೇಳಿ. ಎಷ್ಟು ವರ್ಷದಿಂದ ಮೀಟ್ರಲ್ಲಿ ಮಾಡ್ತಿದ್ದೋ, ಇವಾಗ ಮೀಟ್ರ್ ಅನ್ನೋದಿಲ್ಲ. ರೋಡಲ್ಲಿ ಯಾರೋ ಒಬ್ರು ಬಂತು ಕೈ ತೋರಿಸ್ಬೇಕು ಬಾ ಮೀಟ್ರಿಗೆ ಅಂತ, ಅವನ್ ಎತ್ಕೊಂಡು ಮೊಬೈಲ್ ರೆಡಿಯಾಗಿ ನಿಂತ್ಕೊಂಡಿರ್ತಾರೆ. ಕೇಳಿದ್ರೆ ಓಲಾ ಬುಕ್ ಮಾಡ್ತಿದ್ವಿಯಪ್ಪ ಅಂತ ಹೇಳ್ತಾರೆ. ಇನ್ನು ಈ ಮೀಟ್ರಿಗೆ ಯಾರು ಬರ್ತಾರ? ಆಗ ಮತ್ತೆ ಇನ್ನೇನಕ್ಕೆ ವೇಸ್ಟ್ ತಾನೇ ಇದು. ನಮಗೆ ನಾಚಿಕೆ ಏನಿಲ್ಲ. ನಾವು ಹೇಳೋದು ಆಟೋ ಡಿಪಾರ್ಟ್ಮೆಂಟ್ಗಳು ಇನ್ನೇನು ಮಾಡ್ತಾರೆ, ಕೆಲವ್ರು ಹೇಳ್ಕೊಳ್ಳಲ್ಲ, ನಾನು ಹೇಳ್ಕೊಳ್ತೀನಿ ಅಷ್ಟೇ, ವ್ಯತ್ಯಾಸ ಇರೋದು, ಬೇರೆ ಏನೂ ಇಲ್ಲ. ನನ್ನ ಗಾಡಿ ನಿಂತ ಜಾಗದಲ್ಲಿ ಮಾತ್ರ ಸ್ವಲ್ಪ ನೆರಳಿರೋದು ನೋಡಿ. ಆ ಕಡೆ ಬಿಸಿಲು ಹೊಡಿತದೆ, ಈ ಕಡೆ ಬಿಸಿಲು ಹೊಡಿತದೆ, ಇದನ್ನ ಸೆಂಟ್ರಲ್ ನೆರಳಿದೆ. ನೋಡೋಣ ಮತ್ತೆ ಆ ಕಡೆ ಹೋಗೋತ್ತಿಗೆ ಯಾವ್ದಾದ್ರು ಒಂದು ಏರಿಯಾ ತೋರಿಸ್ತೇನೆ. ಬೆಳಿಗ್ಗೆಯಿಂದ ಬಂದೆ, ಒಂದು ಆರುನೂರ ಐವತ್ತು ರೂಪಾಯಿ ಆಗಿದೆ. ಅದು ಊಬರಲ್ಲೇ ಸಂಪಾದನೆ ಮಾಡಿರೋದು. ನೀವು ಹೇಳ್ದಂಗೆ ಇಷ್ಟೊತ್ತು ಮೀಟ್ರ್ ವಾದ ಮಾಡ್ದಲ್ಲ, ಮೀಟ್ರಿಗೆಲ್ಲ ಯಾರು ಬರಲ್ಲ ಇವಾಗ. ಓಲಾ ಊಬರ್ ಮಾಡಿದ್ರೆ ನೋಡಿ ದುಡ್ಡು ಆಗ್ಬಿಡುತ್ತೆ. ಟೈಮ್ ಒಂದು ಗಂಟೆ ಆಯಿತು. ಬನ್ನಿ ಹಂಗೆ ಮುಂದೆ ಹೋದ್ರೆ ಯಾವ್ದಾರು ಬನ್ನಿ.
ಏನು ಟೀ ಕುಡಿಯೋಣ ಅಂತ ಬಂದಿದ್ದೀನಿ. ಇವಾಗ ಟೈಮ್ ಬಂದು ನಾಲ್ಕು ಗಂಟೆ ಆಗಿದೆ. ಹಂಗಾರೆ ಸರಿ ಟೀ ಕುಡಿಯೋಣ ಅಂತ ಬಂದೆ. ತೋರಿಸ್ತೀನಿ ಟೀ ಹೆಂಗಿದೆ ಅಂತ ಒಂದ್ಸಲ ನೋಡಿ. ನೋಡಿ, ಇದೇ ಟೀ. ಇದು ಏನು ಟೀ ಅಂದರೆ ಕೇರಳದಲ್ಲಿ ಬಂದ್ಬಿಟ್ಟು ತುಂಬ ಫೇಮಸ್. ಕೇರಳದವರು ಜಾಸ್ತಿ ಕುಡಿತಾರೆ. ಈ ಮಡಿಕೇರಿ ಕಡೆಯವರು ಜಾಸ್ತಿ ಇದನ್ನೇ ಕುಡಿಯೋದು. ಇದು ಕುಡಿಯೋದ್ರಿಂದ ಏನಂದರೆ ಅದೇನೋ ಬೆಳಗ್ಗೆದ್ದು ಜಾಸ್ತಿ ಆ ಕಡೆ ಮಡಿಕೇರಿ ಅವರೆಲ್ಲ ಜಾಸ್ತಿ ಇದೇ ಕುಡಿಯೋದು. ಯಾಕಂದ್ರೆ ನಾನು ಮಡಿಕೇರಿಯವನಲ್ವ, ಅದಕ್ಕೆ ನನಗೂ ಕುಡಿದು ಕುಡಿದು ಅಭ್ಯಾಸ ಆಗ್ಬಿಟ್ಟಿದೆ. ಮನೇಲೇ ಇದೇ ಕುಡಿಯೋದು ನಾನು. ನೋಡಿ, ನೀವು ತಿಳ್ಕೊಂಬಿಟ್ಟಿದ್ರೆ ಡ್ರಿಂಕ್ಸ್ ಅಂತ ತಿಳ್ಕೊಂಬಿಟ್ಟಿದ್ರೆ ಆ ಡ್ರಿಂಕ್ಸ್ ಎಲ್ಲ ಇದು. ಇದು ಬಂದ್ಬಿಟ್ಟು ಖಾಲಿ ಟೀ ಅಂತ ಹೇಳ್ತೀವಿ. ಒಳ್ಳೆ ಬಿಸಿಯಾಗಿದೆ. ಇದು ಕುಡಿದ್ರೆ ಏನಾಗುತ್ತಾ, ತಲೆನೋವು ಕಮ್ಮಿ ಆಗ್ಬಿಡುತ್ತೆ. ಟೈಮ್ ಇವಾಗ ನಾಲ್ಕು ಹತ್ತು. ಮಾಮೂಲು ಟೀ ಕುಡಿಯೋ ಜಾಗನೇ ಈ ಹೋಟ್ಲು. ಆದರೆ ಇಲ್ಲಿ ಬಿರಿಯಾನಿ ಬಂದು ಒನ್ ಫಾರ್ಟಿ, ಸೂಪರ್ ಆಗಿದೆ. ಎನ್ ಆರ್ ಲೇಔಟಲ್ಲಿ ಇರೋದು. ಅದಕ್ಕೊಂದು ಟೀ ಕುಡಿಯೋಣ ಅಂತ, ತಲೆನೋವು ಕಮ್ಮಿ ಆಯಿತು. ಅವರಲ್ಲಿ ಮಾಡ್ತಿದ್ದಾರೆ ನೋಡಿ. ಯಾವುದು ಬಾಡಿಗೆ ಯಾವುದು ಬುಕ್ಕಿಂಗ್ ಇಲ್ಲ, ವೆಯ್ಟ್ ಮಾಡ್ತಾ ಇದ್ದೀನಿ. ಯಾವ್ದಾರ ಬಂದರೆ ಒಂದು ಏಳು ಗಂಟೆವರೆಗೆ ಬಾಡಿಗೆ ಹೊಡಿಬೇಕು. ಯಾಕಂದರೆ ನಿನ್ನೆ ಎರಡು ಮೂರು ದಿನ ಗಾಡಿ ಓಡಿಸಿಲ್ಲದೆ ಕೈಯಲ್ಲಿ ದುಡ್ಡೇ ಇಲ್ಲ. ಅದರಿಂದ ಒಂದು ಒಂದು ಏಳು ಗಂಟೆವರೆಗೆ ಗಾಡಿ ಓಡಿಸ್ಬೇಕು ಇವತ್ತು. ಎಂಟು ಗಂಟೆಗೆ ಒಂದು ಪಿಕಪ್ ಇದೆ ಲಾಸ್ಟ್ ಅದು.